ಅಲ್ಲಿದ್ದಾನೆ ಆ ಕೂಡ ಎನ್ನುವುದಾಗಿ ಅಣ್ಣ ಅವ ಮಾಡ್ತಾ ಇದ್ದಂತೆ ಏನು ಗೊತ್ತಾ ಸ್ವಯಂಪಾಯಣ ಸರೋವರದಲ್ಲಿದ್ದಾನಂತೆ ಅಲ್ಲಿದ್ದಾನೆ ಅಂತ ಯಾಕೆ ಗೊತ್ತಾ

ಕೃಷ್ಣ ದುರ್ಯೋಧನ ಇಲ್ಲಿ ಇಷ್ಟು ದಿನಗಳ ಕಾಲ ಸಿಗಲಿಲ್ಲ ಎನ್ನುವುದೇ ಅವನದು ಅಟ್ಟಮ್ಮ ಅವನ್ ಮಾತನ್ನು ಕೇಳುವ ನಾವು ಏನು ತೊಂದರೆ ಅವ ನೀರಿನಿಂದ ಬರುವ ಹಾಗೆ ನಾವು ಮಾಡ್ಬೇಕು ಹೌದು ಅದರ ಪ್ರಯತ್ನವನ್ನ ನಾನೇ ಮಾಡಿದ್ದೇನೆ ಇಷ್ಟು ಚುರುಕಿದ್ದು ಖಂಡಿತ ಆಗಿರ್ಬೋದು ದುಲ ಎನ್ನುವ ನೀನು ಜೀವಕ್ಕೆ ಹೆದರಿ ನೀರಿನಲ್ಲಿ ಅಡಗಿ ಕುಳಿತಿದ್ದೀಯ ನಿನಗೆ ಇನ್ನೂ ಒಂದು ಅವಕಾಶವನ್ನ ಕೊಡ್ತೇವೆ ನೀರಿನಿಂದ ಮೇಲಕ್ಕೆ ಬಾ ನಮ್ಮೊಟ್ಟಿಗೆ ಯುದ್ಧವನ್ನು ಮಾಡು ಕರೆಯುತ್ತಿರುವವರು ಪಾಂಡವರು ಬಾ ಮೇಲಕ್ಕೆ ಬಾಕ್ ಬರುವುದಿಲ್ಲ ಅಧರ್ಮಕ್ಕೆ ರಾಯ ಇವ ಅಧರ್ಮಕ್ಕೆ ರಾಯ ಇವರು ಮಾತಾಡಿ ಪತ್ತೆ ಹಾಕಿ ಎಲ್ಲಿಂದ ಎಲ್ಲಿ ಎಲ್ಲ ಕ್ರೈಸ್ತಿರ್ಬೋದು ಏನಾದರೂ ಅಲ್ಲಿಂದ ಆಗ್ಬಹುದು ಹಣ ಕರೆಯುತ್ತೇನೆ ಹಾ ಸಾಮಾನ್ಯದವನೆಂದು ಭಾವಿಸಬೇಡ ಪೃಥ್ವಿಯಲ್ಲಿ ಪ್ರತಾಪ್ ಎನಿಸಿಕೊಂಡಿರುವಂತ ಪಾತ್ರ ಕಲಿತ ಇದ್ದೇನೆ ಬಿಸಿ ಆದು ಹೋದು ಆದ್ರೆ ಅವರು ಹಾಗಿಲ್ಲವೇ ನಾನು ನಕುಲ ಆಡ್ತಾ ಇದ್ದಾರೆ ಕೇಳ್ಬೋದು ಒಂದು ಕಪ್ಪೆ ಹಾರ್ ಬಂದದ್ದು ಹ್ಮ್ ಅಷ್ಟೇ ಬಿಟ್ಟು ಮತ್ತೆ ಏನಿಲ್ಲ ನನಗ್ ಭಾಗ ಆದ್ರೂ ಮಾಡುದು ಯಾರು ಪ್ರಯತ್ನ ಮಾಡಿದ್ರು ಅಂತೂ ಬರುದಿಲ್ಲ ಅಂತ ನನಗೆ ಮೊದ್ಲೇ ಗೊತ್ತಿತ್ತು ಹೌದಾ ಹೌದು ಅವ್ರಿಗೆ ಒಂದು ಅವಕಾಶ ಬೇಕು ಮೇಡಮ್ ಹಾಗಾಗಷ್ಟೇ ಕಾರಣ ಅವ್ರಿಗೆ ಅವಕಾಶ ಕೊಡುದು ಕೊಟ್ಟದ್ ನನ್ನ ಹತ್ರ ಅಲ್ವಾ ನಾನೇ ಪ್ರಯತ್ನ ಮಾಡ ಇಲ್ಲ ಇಲ್ಲ ಅದಕ್ಕೆ ಪ್ರಶ್ನೆ ಅದು ಸ್ಪಷ್ಟ ಯಾವತ್ತಿಗೂ ಹಾಗೆ ಕಾರಣ ಮತ್ತೆ ಹಲವಾರು ಬೇಕಾ ಇವ ಹಿಂದೆ ನಡೆಸಿರುವಂತಹ ಕಾರ್ಯಗಳೇ ಇದಕ್ಕೆಲ್ಲ ಸಾಕ್ಷಿ ಇವನ ಜೊತೆಯಲ್ಲಿ ಯಾವಾಗಲೂ ಇರುವಂತಹ ವೀರರು ಅನೇಕ ಬಾರಿ ಈತ ಕೈ ಸೋದಂತಹ ವೇಳೆಗೆ ಇವನ ಜೊತೆಯಲ್ಲಿಲ್ಲದೆ ಓಟವನ್ನು ನಡೆಸಿದ್ರು ಅಂತವರಿಗೆಲ್ಲ ಇವ ಯಜಮಾನ ಅಂತ ಕರೆಸಿಕೊಂಡವ ಹಾಗಾಗಿ ಆಡುವುದಕ್ಕೆ ಮುಂದಾಡದ್ದು ಆವತ್ತು ಸಂಧಾನಕ್ಕಾಗಿ ನಾನು ಹೋದ ಸಂದರ್ಭ ಇದೇ ಕೌರವನಲ್ಲಿ ಮನಲ್ಲಿ ಆಡಿರುವಂತಹ ಮಾತು ಪಾಂಡವರು ನನಗೆ ಹಗೆಗಳಲ್ಲ ನೀ ಹಗಡು ಕೃಷ್ಣ ಎಂಬ ಹಾಗೆ ಪಾಪ ನನ್ನನ್ನು ಬಂಧಿಸಬೇಕು ಅಂತ ಬಹಳ ಪ್ರಯತ್ನ ಪಟ್ಟ ಆ ದಿವಸ ಇವನ ಹತ್ರ ಆಗಿಲ್ಲ ಇವತ್ತು ಒಳ್ಳೆ ಅವಕಾಶ ನಿನಗೆ ಹಗ್ಗದ ವ್ಯವಸ್ಥೆಯು ನಮ್ಮದ್ದೇ ಜನರ ವ್ಯವಸ್ಥೆಯು ನಮ್ಮದ್ದೇ ಬರ್ರ ಏ ಅಧ್ಯಕ್ಷರ ಮಾತು ದಕ್ಕಿಲ್ಲ ಎನ್ನುವುದು ಸ್ಪಷ್ಟ ಅದು ಒಂದಂತೂ ಸತ್ಯ ದೇವ್ರಿ ಮೃದುವಾದ ಭಾಷೆ ಅಂದ್ರೆ ಬೆಣ್ಣೆ ತಿನ್ನದಲ್ವ ಮತ್ತೆ ಅದ್ರಲ್ಲಿ ಆ ಭಾಷೆಯಲ್ಲಿ ಅದರಿಂದ ನೀವು ಕರೆಯುವುದಕ್ಕೆ ಮುಂದಾದ್ರೆ ಅಂತಾರೆ ನಾಲ್ಕು ಹೆಣ್ಣು ಮಕ್ಕಳು ಬಂದಾರು ಬಿಟ್ರೆ ಅದು ಕಷ್ಟ ಇವನಿಗೆ ಬರ್ತಾನೆ ಅಂತ ಹೇಳಿಕ್ ಆಗುದಿಲ್ಲ ಅವ್ರು ಪ್ರಯೋಜನ ಬರುವ ಹಾಗೆ ಮಾಡಬೇಕು ಅಂತ ಬೆಣ್ಣೆ ಕರೆ ಯಾವ ಕಾರಣಕ್ಕೂ ಸರಿಯಲ್ಲವೇ ಅಲ್ಲ ನಾಳೆಯ ದಿನ ನಿನ್ನ ಅನ್ನ ಧರಿಸಬೇಕಾದಂತಹ ಉತ್ತೀನ ಕಿರೀಟ ಏಳಿಗೆ ಆಗಬೇಕಾದ್ರೆ ಇಂತಹ ಕಾರ್ಯ ಯಾವ ಕಾರಣಕ್ಕೂ ಸಲ್ಲ ಈಗ ನೀವು ಬಯಸಿರುವಂತಹ ಜಯಸಿರಿ ಈ ಹೊತ್ತು ನಿಮ್ಮ ಕೈವಶವಾಗಿದೆ ಎಂಬುದಕ್ಕೆ ಯಾವ ಅನುಮಾನವೂ ಇಲ್ಲ ನೇರವಾಗಿ ಹೋಗುವುದಿಲ್ಲ ತೀರಕ್ಕೆ ಹೋಗೋಣ ಸ್ನಾನವನ್ನ ಪೂರೈಸೋಣ ಬಿಡದಿಯನ್ನ ಸೇರೋಣ ಆಮೇಲೆ ಮುಂದಿನತ್ತ ಯೋಚಿಸೋಣ